Hi friends, welcome back to my YouTube channel. ನಾನು ಅಲಸಂದೆ ಕಾಯಿ ತೊಗೊಬಂದಿದ್ದೆ ಫ್ರೆಂಡ್ಸ್. ಒಂದು ಕೆ ಜಿ ಮೂವತ್ತು ರೂಪಾಯಿ ಇತ್ತು ಆವಾಗ, ಹಂಗಾಗಿ ಒಂದು ಕೆ ಜಿ ತೊಗೊಂಡಿದ್ದೆ. ಇವಾಗ ಎಲ್ಲ ಸುಲಿದು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಅಲಸಂದೆ ಕಾಳು ಗ್ರೇವಿ ಮಾಡೋಣ ಅಂತ ಸುಲಿದಿದ್ದೆಲ್ಲ ಆಯಿತು. ಒಂದು ಅರ್ಧ ಕೆ ಜಿಯಷ್ಟು ಸುಲ್ಕೊಂಡೆ, ಪರವಾಗಿಲ್ಲ. ಕಾಳು ನಾಟಿ ಕಾಳು ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು. ಸುಲಿಯೋಕ್ಕೆ ಬೇಜಾರು ಅನ್ಸೋದು, ಬಟ್ ಬೇಗ ಬೇಗ ಸುಲಿದ್ಬಿಟ್ಟು ಅರ್ಧ ಕೆ ಜಿ ಅಷ್ಟು ಸುಲಿದು ಇವಾಗ ಗ್ರೇವಿ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಟೊಮೊಟೊ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ಈರುಳ್ಳಿ ಮತ್ತು ಸ್ವಲ್ಪ ಹುರ್ಗಡ್ಲೆ, ಅದಾದಮೇಲೆ ಶುಂಠಿ, ಬೆಳ್ಳುಳ್ಳಿ, ಖಾರದ ಪುಡಿ, ಸಾಂಬಾರು ಪುಡಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಸಖತ್ತಾಗಿ ಗ್ರೇವಿ ಮಾತ್ರ ಇಷ್ಟು ಇಬ್ಬರಿದ್ರೆ ಇಷ್ಟು ಐಟಮ್ಸ್ ತೊಗೊಂಡು ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಇವಾಗ ಮಸಾಲೆ ಎಲ್ಲ ಮಿಕ್ಸಿಗೆ ರುಬ್ಕೊಬರೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ರುಬ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಟೊಮೊಟೊ ಎಲ್ಲ ಎಲ್ಲ ಮಸಾಲೆನೂ ಅಂದರೆ ನೈಸ್ ಪೇಸ್ಟ್ ಮಾಡ್ಕೋಬೇಕು ಫ್ರೆಂಡ್ಸ್. ತರ್ತರಿಯಾಗಿದ್ದರೆ ಚೆನ್ನಾಗಿ ಅನಿಸಲ್ಲ ಗ್ರೇವಿ. ನೈಸ್ ಪೇಸ್ಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಮತ್ತು ತರಿ ತರಿಯಾಗಿದ್ದರೆ ಮತ್ತೆ ಅದು ಮಸಾಲೆ ಮಸಾಲೆ ಎಲ್ಲ ಒಂಥರ ತೆಂಗಿನಕಾಯಿ ಎಲ್ಲ ಬಾಯಿ ಬಾಯಿ ಸಿಕ್ದಂಗೆ ಅನಿಸುತ್ತೆ ಫ್ರೆಂಡ್ಸ್. ಹಾಗಾಗಿ ನೈಸ್ ನೈಸಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಅದಕ್ಕೆ ನಾನು ಮತ್ತೆ ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿ, ಟೊಮೊಟೊ ಒಗ್ಗರಣೆಗೆ ಅಂತ ರೆಡಿ ಕೊಂಡಿದ್ದೀನಿ. ಮಸಾಲೆ ಸತ ನೋಡಿ ಫ್ರೆಂಡ್ಸ್, ಈ ಥರ ನುಣ್ಣಗೆ ರುಬ್ಕೊಬರ್ಬೇಕು. ಅಲಸಂದೆ ಕಾಳು ಸತ ತೊಳೆದಿಟ್ಕೊಂಡಿದ್ದೀನಿ. ಅದನ್ನು ನೀಟಾಗಿ ತೊಳೆದು ಒಂದು ಸತಿ ತಿನ್ಕೋಬೇಕು ಫ್ರೆಂಡ್ಸ್, ಅದರಲ್ಲಿ ಹುಳ ಇರ್ತವೆ. ಬಟ್ ಇದರಲ್ಲಿ ಒಂದು ಹುಳನೂ ಇಲ್ಲ ಫ್ರೆಂಡ್ಸ್. ಕಾಯಿ ಮಾತ್ರ ಮೂವತ್ತು ರೂಪಾಯಿ ಕೊಟ್ಟಿದ್ದಕ್ಕೂ ತುಂಬ ಚೆನ್ನಾಗಿತ್ತು. ಇವಾಗ ಎಣ್ಣೆ ಬಿಸಿ ಆಯಿತು ಫ್ರೆಂಡ್ಸ್. ಇವಾಗ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಕ್ಯಾಪ್ಸಿಕಮ್ಮು ಇವಾಗಲೇ ಹಾಕ್ಕೊಳ್ಳಿ, ಟೊಮೊಟೊನ ಇವಾಗಲೇ ಎಣ್ಣೆಗೆ ಸೇರ್ಕೊಂಡು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕ್ಯಾಪ್ಸಿಕಮ್ ಸ್ವಲ್ಪ ಎಣ್ಣೆಗೆ ಸೇರಿದ ತಕ್ಷಣ ಅದು ಸುಕ್ತ ಅನಿಸುತ್ತಲ್ಲ ಫ್ರೆಂಡ್ಸ್, ಅಷ್ಟು ಫ್ರೈ ಮಾಡ್ಕೊಳ್ಳಿ. ಆದಮೇಲೆ ಮಸಾಲೆ ಸೇರಿಸ್ಕೊಳ್ಳೋಣ. ಕ್ಯಾಪ್ಸಿಕಮ್ಮು ಮತ್ತು ಹಸೆಕಾಳು ಗ್ರೇವಿ ಮಾಡಿದ್ರೆ ಮಾತ್ರ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಒಂದು ಸತಿ ನೀವು ಮಾಡಿ ಟ್ರೈ ಮಾಡಿ. ಇವಾಗ ಅಲಸಂದೆ ಕಾಳು ಸತ ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆ ಲಾಸ್ಟಲ್ಲಿ ಹಾಕ್ಕೊಳ್ಳೋಣ. ಅಲಸಂದೆ ಕಾಳು ಸತ ಸೇರಿಸ್ಬಿಟ್ಟು ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಸತ ಆಯಿತು ಫ್ರೆಂಡ್ಸ್. ಇವಾಗ ಮಸಾಲೆ ಸೇರಿಸ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಇವಾಗ ಮಸಾಲೆ ಆ್ಯಡ್ ಮಾಡ್ಕೊಳ್ಳೋಣ. ನಾವಿಬ್ಬರಿರೋದ್ರಿಂದ ಇಷ್ಟು ಮಾಡಿದ್ರೆ ಸಾಕಾಗುತ್ತೆ ಫ್ರೆಂಡ್ಸ್. ಇದನ್ನೇ ನಮಗೆ ಏನು ಎಕ್ಸ್ಟ್ರಾ ಮಿಕ್ಕುತ್ತೆ ನೋಡಿ ಫ್ರೆಂಡ್ಸ್. ಇವಾಗ ಚೆನ್ನಾಗಿ ಮಸಾಲ ಮತ್ತು ಅಲಸಂದೆ ಕಾಳೆಲ್ಲ ಸೇರಿಸ್ಬಿಟ್ಟು ಫ್ರೈ ಮಾಡ್ಕೊತಿದ್ದೀನಿ. ಇವಾಗ ಚೋಲೆ ಮಸಾಲೆ ಬರುತ್ತಲ್ಲ ಫ್ರೆಂಡ್ಸ್, ಅದನ್ನು ಆ್ಯಡ್ ಮಾಡ್ಕೊಳ್ಳೋಣ. ಇದು ಚೋಲೆಗೆ ಅಷ್ಟೇ ಅಲ್ಲ, ಈ ಥರ ಮಸಾಲ ಐಟಮ್ಸ್ ಏನಾದರೂ ಮಾಡಿದ್ರೆ ಇದು ಈ ಮಸಾಲ ಆ್ಯಡ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಈ ಥರ ಗ್ರೇವೀಸ್ ಏನಾದರೂ ಮಾಡಿದ್ರೆ. ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಅದೆಲ್ಲ ರೆಡಿ ಆಯಿತು ಫ್ರೆಂಡ್ಸ್. ವಿಸಲಿಗೆ ಎರಡು ವಿಸಲು, ಕುಕ್ಕರ್ ಮುಚ್ಚಿ ಎರಡು ವಿಸಲ್ ಆಯಿತು ಅಂದರೆ ಮುಗೀತು. ಇವಾಗ ಚಪಾತಿ ಹಿಟ್ಟು ಕಲಸಿಟ್ಕೊಂಡಿದ್ದೆ. ಇವಾಗ ಚಪಾತಿ ಸತ ರೆಡಿ ಮಾಡ್ಕೊತಾ ಇದ್ದೀನಿ. ಹೊಸ್ತಿದ್ದ ಎಲ್ಲ ಆಯಿತು ಫ್ರೆಂಡ್ಸ್, ಬೇಯಿಸ್ತಾ ಇದ್ದೆ. ಚಪಾತಿ ಎಲ್ಲ ಹೊಸ್ಕೊಂಡು ನೀಟಾಗಿ ಬೇಯಿಸ್ಕೊಳ್ತಾ ಇದ್ದೆ ಫ್ರೆಂಡ್ಸ್. ಚಪಾತಿಗೂ ಹಸಿರು ಕಾಳು ಗ್ರೇವಿಗೂ ಸಖತ್ತಾಗಿತ್ತು. ನಂದು ಚಪಾತಿ ಎಲ್ಲ ಹೊಸದಷ್ಟೊತ್ತಿಗೆ ಗ್ರೇವಿ ಎಲ್ಲ ರೆಡಿಯಾಗಿತ್ತು ಫ್ರೆಂಡ್ಸ್. ಹೋಟೆಲ್ ಸೈಡ್ ಹೋಟೆಲಲ್ಲಿ ಯಾವ ಥರ ಇರುತ್ತೋ ಅದಕ್ಕಿಂತಲೂ ಸಖತ್ತು ಟೇಸ್ಟ್ ಬಂದಿತ್ತು ಫ್ರೆಂಡ್ಸ್. ತಿಂತಾಯಿದ್ರೆ ಇನ್ನೊಂದೆರಡು ಚಪಾತಿ ತಿನ್ನೋಣ ಅಂತ ಅನಿಸ್ತಾಯಿತ್ತು. ಬಟ್ ನನಗೆ ಚಪಾತಿ ತಿಂದರೆ ಅಷ್ಟು ಆಗಬರಲ್ಲ, ಹಾಗಾಗಿ ಒಂದೆರಡು ತಿಂದ್ಕೊಂಡೆ ಅಷ್ಟೇ ಫ್ರೆಂಡ್ಸ್. ಎಣ್ಣೆ ಎಲ್ಲ ಬಿಟ್ಕೊಂಡು ಅಲಸಂದೆ ಕಾಳೆಲ್ಲ ನೀಟಾಗಿ ಬೆಂದಿತ್ತು. ನಾನಿವಾಗ ಊಟಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ.
ಇವತ್ತೇನೇನು ಊಟಕ್ಕೆ ಅಂದರೆ ಅಲಸಂದೆ ಕಾಳು ಪಲ್ಯ ಮತ್ತು ಪಲ್ಯ ಅಥವಾ ಗ್ರೇವಿ ಏನಾದರೂ ಅನ್ಕೊಬೋದು ಫ್ರೆಂಡ್ಸ್. ಅದಾದಮೇಲೆ ರಸಮ್ ಇತ್ತು, ನಿನ್ನೆ ವೀಡಿಯೋದಲ್ಲಿ ಹಾಕಿದ್ದಿಲ್ಲ ಫ್ರೆಂಡ್ಸ್, ಅದೇ ರಸಮು ಸ್ವಲ್ಪ ರೈಸ್ ಇತ್ತು. ಚಪಾತಿ ತಿಂದ್ರೂ ಸ್ವಲ್ಪ ರೈಸ್ ಊಟ ಮಾಡೋದು ಅಭ್ಯಾಸ ಇದೆ, ಹಂಗಾಗಿ ರೈಸು ಚಪಾತಿ ರಸಮು ಎಲ್ಲ ರೆಡಿ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಯಾರ್ಯಾರಿಗೆ ಬರೀ ರೈಸ್ ಚಪಾತಿ ತಿಂದ್ಬಿಟ್ಟು ಬ ರೈಸ್ ಬೇಡ ಅಂತ ಯಾರ್ಯಾರಿದ್ದರೆ ಅವ್ರು ಕಮೆಂಟ್ ಮಾಡಿ ಹೇಳಿ ನನಗೆ. ಬಟ್ ನಮಗೆ ಸ್ವಲ್ಪನಾದರೂ ರೈಸ್ ತಿಂದಿಲ್ಲ ಅಂದರೆ ನನಗೆ ಕಂಫರ್ಟಬಲ್ ಅಂತ ಅನಿಸಲ್ಲ ಫ್ರೆಂಡ್ಸ್. ನೋಡಿ ಕುತ್ಕೊಂಡು ನಾನು ನಮ್ಮ ಮನೆಯವರು ಪಾಪು ಕುತ್ಕೊಂಡು ಊಟ ಮಾಡ್ತಾಯಿದ್ದೀನಿ. ಪಾಪು ಮುಂಚೆನೇ ಊಟ ಮಾಡಿಸಿದ್ದೆ, ಅವನಿಗೆ ರೈಸ್ ಮಾಡಿದ್ನಲ್ಲ ಅದನ್ನೇ ತಿನ್ನಿಸಿದ್ದೆ. ಇವಾಗ ನಮ್ಮ ಜೊತೆಲೆ ಕೂರಿಸ್ಕೊಂಡು ಸ್ವಲ್ಪ ಚಪಾತಿ ಹಾಕ್ಕೊಟ್ರೆ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಸ್ವಲ್ಪ ತಿಂತಾನೆ, ಕೆಳಗಡೆ ಬಿಸಾಕ್ತಾನೆ, ಈ ಥರ ಎಲ್ಲ ಮಾಡ್ತಾನೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿದೆ. ಈ ನಮ್ಮದು ಫ್ರಿಜ್ ಹಿಂದೆಗಡೆ ಫ್ರೆಂಡ್ಸ್ ತುಂಬ ನೀರು ಲೀಕೇಜ್ ಆಗ್ತೈತೆ. ನನಗಂತೂ ಎರಡು ಮೂರು ದಿವಸದಿಂದ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಸಾಕಾಗೋಗಿದೆ. ಇದಕ್ಕೆ ಯಾರಾದರೂ ಏನಾದರೂ ಸಜೆಷನ್ ಇದ್ದರೆ ಕೊಡಿ ಫ್ರೆಂಡ್ಸ್. ನೀರಂತೂ ತುಂಬ ಲೀಕ್ ಆಗುತ್ತೆ ಫ್ರೆಂಡ್ಸು. ಈಗ ಊಟ ಮಾಡಿದ ತಕ್ಷಣ ಇವಾಗ ಇದೇ ಕೆಲಸ ಆಯಿತು. ಮತ್ತು ಟೈಲ್ಸಲ್ಲಿ ಇವಾಗ ಅದು ಅರ್ಧ ನೀರು ಬರುತ್ತಲ್ಲ ಫ್ರೆಂಡ್ಸ್, ಮುಂದೆ ಅಷ್ಟು ನೀರು ಬರ್ತಾ ಇರುತ್ತೆ. ನನ್ನ ಮಗ ಎಲ್ಲಿ ಬಿದ್ದುಬಿಡ್ತಾನೋ ಅಂತ ನನಗೆ ಭಯ ಆಗುತ್ತೆ ಫ್ರೆಂಡ್ಸ್. ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡಿ ಕೂತ್ಕೊಂಡಿದ್ದೆ. ಅದಾದಮೇಲೆ ಮಾವಿನ ಹಣ್ಣು ಸತ ತಂದಿದ್ದರು. ಇವಾಗೆಲ್ಲ ತೊಳೆದ್ಬಿಟ್ಟು ಸ್ವಲ್ಪ ಫ್ರಿಜ್ಜಲ್ಲಿ ಇಡ್ತಾ ಎತ್ತಿಟ್ಕೊಡ್ತಾಯಿದ್ದೀನಿ. ಕೆ ಜಿ ಎಪ್ಪತ್ತು ರೂಪಾಯಿ ಅಂತೆ. ತುಂಬ ಚೆನ್ನಾಗಿತ್ತು ಈ ಮಾವಿನ ಹಣ್ಣು ಮಾತ್ರ. ಇವಾಗೆಲ್ಲ ನೂರು ರೂಪಾಯಿಗೆ ಎರಡು ಕೆ ಜಿನೇ ಸಿಗುತ್ತೆ. ಬಟ್ ಈ ಥರ ಮಾವಿನ ಹಣ್ಣು ನೂರು ರೂಪಾಯಿ ನೂರು ರೂಪಾಯಿ ಒಂದೂವರೆ ಕೆ ಜಿ ಈ ಥರ ಇರುತ್ತೆ. ಆದರೆ ಎಪ್ಪತ್ತು ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಅಂತ ಹೇಳಿದ್ರು ನಮ್ಮ ಮನೆಯವರು. ಇವಾಗ ಕಟ್ ಮಾಡಿ ಮಾವಿನ ಹಣ್ಣು ಸತ ತಿಂದು ಪಾತ್ರೆ ಎಲ್ಲ ವಾಶ್ ಮಾಡಿಟ್ಟಿದ್ದೀನಿ ಫ್ರೆಂಡ್ಸ್ ನೈಟೇ. ಮತ್ತು ನೆಕ್ಸ್ಟ್ ಡೇ ಮಂಗಳವಾರ ಆಗಿರೋದ್ರಿಂದ ಎಲ್ಲ ನೈಟ್ ವಾಶ್ ಮಾಡಿಟ್ಟೆ. ಬಟ್ ಏನೂ ಕಬೋರ್ಡಿಗೆ ಜೋಡಿಸ್ಕೊಳಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ಇಷ್ಟು ಕೆಲಸ ಮಾಡೋಷ್ಟೊತ್ತಿಗೆ ತುಂಬ ಟಯರ್ಡ್ ಆಗಿತ್ತು. ಇಲ್ಲಿಗೆ ನಾನು ಬ್ಲಾಗ್ ಎಂಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್.